ಜಯಂತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ರಾಷ್ಟ್ರೀಯ ಕ್ರೀಡಾಪಟು ಗ್ರಾಮ ನಾರಾಯಣಸ್ವಾಮಿ ಉಚಿತವಾಗಿ ಬ್ಯಾಂಡ್ ಸೆಟ್ ವಿತರಿಸಿದ್ರು ತಾಲೂಕಿನ ದ್ಯಾವಪ್ಪನಗುಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೊಸ ವರ್ಷದ ಮೊದಲ ದಿನದಂದು ವಿದ್ಯಾರ್ಥಿಗಳಿಗೆ ಮಾನವಿಕ ಮೌಲ್ಯಗಳು ಮತ್ತು ನೈತಿಕ ಶಿಕ್ಷಣದ ಕುರಿತು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು ಇದೇ ಸಂದರ್ಭದಲ್ಲಿ ನಾರಾಯಣಸ್ವಾಮಿ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಬ್ಯಾಂಡ್ಸೆಟ್ ಕಿಟ್ ಕೊಡುಗೆಯಾಗಿ ವಿತರಿಸಿದರು ನಂತರ ಮಾತನಾಡಿದ ಅವರು ಈ ಹಿಂದೆ ಶಾಲಾ ಕಾರ್ಯಕ್ರಮವೊಂದರಲ್ಲಿ ದೈಹಿಕ ಶಿಕ್ಷಕಿ ಮಂಜುಳಾ ಅವರು ಶಾಲೆಗೆ ಬ್ಯಾಂಡ್ ಸೆಟ್ ಕೊಡಿಸಬೇಕೆಂದು ನನ್ನಲ್ಲಿ ಮನವಿ ಮಾಡಿದ್ರು ಅದರಂತೆ ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳಿಗೆ ಪೂರಕವಾಗಲಿ ಎಂಬ ಆಶಯದಿಂದ ಬ್ಯಾಂಡ್ ಸೆಟ್ ವಿತರಿಸಿದ್ದೇನೆ ಅಂತ ತಿಳಿಸಿದರು ಈ ಶಾಲೆಯ ವಿದ್ಯಾರ್ಥಿಗಳು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಜಿಲ್ಲೆಯಲ್ಲಿ ಮಾದರಿಯಾಗಿ ರೂಪುಗೊಳ್ಳಬೇಕು ಅಂತ ಹೇಳಿದ್ರು ಈ ಶಾಲೆಗೆ ಪಕ್ಕದ ಹಳ್ಳಿಗಳಾದ ಗೊರಮಿಲ್ಲಹಳ್ಳಿ ಕೋಟಹಳ್ಳಿ ಬೈರಗಾನಹಳ್ಳಿ ಮಲ್ಲಹಳ್ಳಿ ಅಬ್ಲೂಡು ದೂರದ ಹನುಮಂತಪುರ ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಬದನಗಾನಹಳ್ಳಿ ಇನ್ನಿತರ ಗ್ರಾಮಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ ಮಕ್ಕಳಿಗೆ ದಿನನಿತ್ಯ ಬಸ್ ಚಾರ್ಜ್ಗಾಗಿ ಹಣ ಕೊಡುವುದು ಕೆಲ ಪೋಷಕರಿಗೆ ಆರ್ಥಿಕವಾಗಿ ಕಷ್ಟವಾಗಬಹುದು ಹಾಗೂ ಆರು ಕಿಲೋಮೀಟರ್ ದೂರದ ಬದನಗಾನಹಳ್ಳಿಗೆ ಯಾವುದೇ ಬಸ್ ವ್ಯವಸ್ಥೆ ಕೂಡ ಇಲ್ಲದಿರೋದು ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಕಷ್ಟ ಸಾಧ್ಯವಾಗಿದೆ ಸರ್ಕಾರವು ಕಳೆದ ಮೂರು ವರ್ಷಗಳಿಂದ ತಾತ್ಕಾಲಿಕವಾಗಿ ತಡೆ ಹಿಡಿದಿರುವ ಶಾಲಾ ಮಕ್ಕಳಿಗೆ ಉಚಿತ ಸೈಕಲ್ ವಿತರಣೆಯನ್ನ ಪುನರಾರಂಭಿಸಬೇಕು ಅಂತ ಕೋರಿದರು ನಂತರ ಮುಖ್ಯ ಶಿಕ್ಷಕ ಸುರೇಶ್ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ವಿತರಿಸಿ ಮಾತನಾಡಿದ್ರು ತಾಲೂಕಿನ ಇತರ ಶಾಲೆಗಳಿಗಿಂತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ರಂಗದಲ್ಲೂ ಮುಂದಿದ್ದು ಶಾಲೆಯ ಬೆಳವಣಿಗೆಗೆ ಪೂರಕವಾದ ವಾತಾವರಣ ನಿರ್ಮಿಸುವಲ್ಲಿ ಹಾಗೂ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಪೂರಕವಾದ ವಾತಾವರಣ ನಿರ್ಮಿಸುವಲ್ಲಿ ಇಂತಹ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳು ಅಗತ್ಯ ಇದೆ ಎಂದರು ನಾರಾಯಣಸ್ವಾಮಿ ಹಾಗೆ ಮತ್ತಷ್ಟು ಜನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು ಈ ಸಂದರ್ಭದಲ್ಲಿ ಸಹ ಶಿಕ್ಷಕರಾದ ರವಿಚಂದ್ರ ಮೌಳಿ ದೈಹಿಕ ಶಿಕ್ಷಕಿ ಸಿ ಕೆ ಮಂಜುಳಾ ವೇಣು ಶೈಲಾ ಗಾಯತ್ರಿ ಯಶೋಧ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು ವರದಿ ನಂದಿರಾಜೇ ಇವತ್ತು ಈ ಹಿಂದೆ ಒಂದು ಕಾರ್ಯಕ್ರಮ ಮಾಡಿದಾಗ ಮೇಡಮ್ ಅವರ ಬ್ಯಾಂಡ್ ಸೆಟ್ ಇಲ್ಲ ಅಂತ ಹೇಳಿದ್ರು ಮೇಡಮ್ ಅವರೇ ನಾನು ಒಂದು ಹತ್ತು ಸಾವಿರ ಕೊಡ್ತೀನಿ ನೀವು ತಗೊಳ್ಳಿ ಅಂತಂದರೆ ಆದರೆ ಮೇಡಮ್ ಅವರ ಇಲ್ಲ ನೀವೇ ಕೊಡಿಸಿ ಅಂತ ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಮೇಡಮ್ ಅವ್ರಿಗೂ ಸಹ ನಿಮಗೆ ಬ್ಯಾಂಡ್ ಸೆಟ್ ಇಲ್ಲ ಅನ್ನೋದು ಒಂದು ಇದಿತ್ತು ಆಯ್ತು ಮೇಡಮ್ ಕೊಡ್ತೀವಿ ಅಂತೇಳಿ ಇವತ್ತು ನಿಮಗೆ ಸ್ಕೂಲ್ಗೆ ಇವತ್ತು ನೀವು ಕೊಡ್ತಾ ಇದ್ದೀವಿ ನಮ್ಮ ಉದ್ದೇಶ ಇದಕ್ಕೆ ನಮ್ಮ ಊರಿಗೆ ಒಳ್ಳೆಯ ಹೆಸರು ಬರಬೇಕು ನೀವು ಚೆನ್ನಾಗಿ ಕಲಿಬೇಕು ನೀವು ಚೆನ್ನಾಗಿ ಸಮಾಜಕ್ಕೆ ಮಾದರಿ ವ್ಯಕ್ತಿಗಳಾಗಬೇಕು ಅನ್ನೋ ಉದ್ದೇಶದಿಂದ ನಾವು ನಿಮಗೆ ಕೊಡ್ತಿದ್ವಿ ಈಗ ಸಾರ್ ಹೇಳಿದ್ರು ನೀವು ಯಾವ ರೀತಿ ಬಳಸಬೇಕು ಯಾವ ರೀತಿ ಜೋಗಾನ ಮಾಡಬೇಕಂತ ನಾವು ಬಳಸಿ ಮುಂದಿನ ನೀವು ಸ್ಕೂಲ್ ಬಿಟ್ಕೋದ್ ಮೇಲೆ ಬೇರೆ ಬ್ಯಾಟ್ ಕೊಡ್ತೀವಿ ಅವರು ಇದ್ರ ಉಪ್ಯೋಗ್ತಾರೆ ಆ ಥರ ನೀವು ಅದನ್ನು ಜೋಗಾನವಾಗಿ ಕಾಪಾಡ್ಕೊಳ್ಬೇಕಾಗುತ್ತೆ ಮತ್ತು ಈ ಶಾಲೆಗೆ ನೀವು ಒಳ್ಳೆ ಹೆಸರು ತರಬೇಕಾಗುತ್ತೆ ಅಂತ ಒಂದು ಕೆಲಸ ನೀವು ಮಾಡಿದಾಗ ಈ ಸಮಾಜಕ್ಕೆ ಮಾದರಿ ವ್ಯಕ್ತಿಗಳಾಗ್ತೀರಾ ನೀವೊಂದು ಕಿರು ನನ್ನ ಒಂದು ಇವತ್ತು ಇದು ಕೊಡೋದು ಕೊಡಬೇಕಂದ್ರೆ ಮೇಡಮ್ ಅವರು ಮನವಿ ಮಾಡಿದಾಗ ಆಯಿತು ಅಂತ ಹೇಳಿದೆ ಅವ್ರಿಗೆ ನಾನು ಎಷ್ಟು ಇದು ಹೇಳೋದು ಸಾಕಾಗೋದಿಲ್ಲ ಮೇಡಮ್ ಪಾಪ ಇಲ್ಲಿ ಮಕ್ಕಳಿಗೆ ಚೆನ್ನಾಗಿ ಕೋಚ್ ಕೊಡ್ತಾ ಇದ್ದಾರೆ ನಿಮಗೆ ಕ್ರೀಡೆಯಲ್ಲಿ ಆಸಕ್ತಿಯಿಂದ ನಿಮಗೆ ಎಲ್ಲರೂ ಕಲಿಸ್ತಾ ಇದ್ದಾರೆ ನಮ್ಮ ಶಾಲೆ ಮೇಡಮ್ ಅವ್ರು ಬಂದಾಗ ಸಹ ಡೀಸೆಲ್ ಮಟ್ಟ ತಾಲೂಕು ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಸಹ ಹೆಚ್ಚಿನ ಪ್ರಶಸ್ತಿಗಳನ್ನ ಪಡ್ಕೊಂತ ಇದ್ದೀರ ಮುಂದಿನ ದಿನಗಳಲ್ಲೂ ಸಹ ನೀವು ಅದೇ ರೀತಿ ಉತ್ತಮವಾಗಿ ಅಭ್ಯಾಸ ಮಾಡಿ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಅವರ ಅವ್ರ ಕಡೆಯಿಂದ ನೀವು ಯಾವ ರೀತಿ